ಯುರೋಪ್ ದೇಶ ಅಂತ ಐತೆ, ಕೇಳಿರಲ್ಲ. ಆ ದೇಶದೊಳಗಡೆ ಒಂದು ಪಕ್ಷಿ ಐತೆ, ಅದಕ್ಕೆ ಹೋಮ ಅಂತ ಕರೀತಾರೆ. ಇಂತಹ ಹೆಸರನ್ನ ಉಳ್ಳಂತಹ ಹೋಮದ ಪಕ್ಷಿ ಅದು ಯುರೋಪ್ ದೇಶದಲ್ಲಿ ಕಾಣ್ತದೆ. ಭಗವಂತ ಆ ಪಕ್ಷಿಗೆ 3 ದಿವಸ ಬದುಕುವಂತ ಅವಕಾಶ ಕೊಟ್ಟಿದ್ದಾರಂತೆ. ಒಂದು ದಿವಸ ಆಕಾಶದಲ್ಲಿ ಉಡ್ತದೆ, ಎರಡನೇ ದಿವಸ ಪ್ರಪಂಚವನ್ನ ಸುಂದರವಾಗಿ ಅನುಭವಿಸಿ ಹೋಗ್ತದೆ, ಮೂರನೇ ದಿವಸದ ಪ್ರಪಂಚದಲ್ಲಿ ಅದೇ ಆಕಾಶದಲ್ಲಿ ಪ್ರಾಣವನ್ನು ಬಿಡ್ತದೆ. 3 ದಿವಸ ಬದುಕುವ ಹೋಮ ಪಕ್ಷಿ ಜಗತ್ತನ್ನ ಸುಂದರವಾಗಿ ಆನಂದವಾಗಿ ಅನುಭವಿಸಿ ಹೋಗ್ತದೆ. ನಿಮಗೆ 100 ವರ್ಷ ಏನ್ ಕೊಟ್ಟಾನೋ ಅದಕ್ಕೆ 3 ದಿವಸ ಕೊಟ್ಟಾನ. 3 ದಿವಸ ಇಡೀ ಪ್ರಪಂಚವನ್ನ ಸುಂದರವಾಗಿ ಅನುಭವಿಸಿ ಹೋಗ್ತದೆ. 100 ವರ್ಷ ಹೆಂಗ ಬದುಕಬೇಕು ಅನ್ನೋದನ್ನೇ ಪುರಾಣ ಪುಣ್ಯ ಕಥೆಗಳು ತೋರಿಸಿಕೊಡ್ತವೆ.